ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಮಧ್ಯಾಹ್ನದ ವ್ಲಾಗ್ ಮಾಡ್ತಾಯಿದ್ದೀನಿ. ಬುಧವಾರದ ಮಧ್ಯಾಹ್ನದಿಂದ ಸ್ಟಾರ್ಟ್ ಮಾಡಿದ್ದೀನಿ. ನಾವು ಬೆಳಗ್ಗೆದೆಲ್ಲ ಕೆಲಸ ಮುಗಿಸ್ಕೊಂಡು ಮಧ್ಯಾಹ್ನದ ಅಡುಗೆನ ಮಾಡ್ತಾಯಿದ್ದೀವಿ. ಬೆಳಗ್ಗೆ ಎಲ್ಲ ಕಸ ಗುಡಿಸಿ, ನೆಲ ಒರೆಸಿ, ದೇವ್ರ ಪೂಜೆ ಅದು ಎಲ್ಲ ಮಾಡಿಕೊಂಡು, ಮಕ್ಕಳಿಗೆಲ್ಲ ಲಂಚ್ ಬ್ಯಾಗೆಲ್ಲ ರೆಡಿ ಮಾಡಿಬಿಟ್ಟು, ಅವರಿಗೆಲ್ಲ ಕಳಿಸಿ ಆದ ನಂತರ ನಾಷ್ಟ ಅದು ಎಲ್ಲ ರೆಡಿ ಮಾಡಿಕೊಂಡು ನಾವು ಇವಾಗ ಮಧ್ಯಾಹ್ನದ ಅಡುಗೆ ಸ್ಟಾರ್ಟ್ ಮಾಡಿ ಮಾಡಿದ್ದೀವಿ ನೋಡಿ. ನಾನು ಪಾಲಕ್ ಬ್ಯಾಳಿನೇ ಮಾಡ್ತಾಯಿದ್ದೀನಿ. ಒಂದು ಕಡೆ ರೊಟ್ಟಿ ಮಾಡ್ತಾಯಿದ್ದಾರೆ, ಒಂದು ಕಡೆ ನಾನು ಪಾಲಕ್ ಬ್ಯಾಳಿ ಮಾಡ್ತಾಯಿದ್ದೀನಿ. ಮಧ್ಯಾಹ್ನದ ಅಡುಗೆ ಸ್ಟಾರ್ಟ್ ಮಾಡಿದ್ದೀನಿ ನೋಡಿ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ರೊಟ್ಟಿ ಮಾಡ್ತಾಯಿದ್ದೀವಿ. ನಾವು ಉತ್ತರ ಕರ್ನಾಟಕದವರು, ಹಂಗಾಗಿ ನಮಗೆ ಡೈಲಿ ರೊಟ್ಟಿ ಬೇಕು. ರೊಟ್ಟಿನೇ ಮಾಡ್ತೀವಿ ನಾವು ಡೈಲಿ. ರೊಟ್ಟಿ ಅಂತೂ ಒಂದಿನ ಬಿಡೋಂಗಿಲ್ಲ, ಯಾಕಂತಂದರೆ ರೊಟ್ಟಿ ಡೈಲಿ ಬೇಕು. ಚಪಾತಿನೂ ಮಾಡ್ತೀವಿ, ಅಂದರೆ ಚಪಾತಿ ಸ್ವಲ್ಪ ಕಡಿಮೆ, ರೊಟ್ಟಿ ಜಾಸ್ತಿ ಮಾಡೋದು. ಅಂದರೆ ಮಕ್ಕಳೆಲ್ಲ ಚಪಾತಿ ತಿಂತಾರೆ, ದೊಡ್ಡವರಿಗೆಲ್ಲ ರೊಟ್ಟಿ ಬೇಕು, ಹಂಗಾಗಿ ಡೈಲಿ ರೊಟ್ಟಿ ಮಾಡ್ತೀವಿ ನಾವು. ಉತ್ತರ ಕರ್ನಾಟಕದವರು, ಹಂಗಾಗಿ ನಮಗೆ ದಿನ ಬೇಕು ರೊಟ್ಟಿ. ಎಲ್ಲರೂ ತಿಂತಾರೆ ಮನೆಯಲ್ಲಿ ರೊಟ್ಟಿ. ರೊಟ್ಟಿನ ಜಾಸ್ತಿ ಮಾಡಿ ಇಡಲ್ಲ, ನಮಗೆ ಯಾವಾಗ ಬೇಕೋ ಅವಾಗಷ್ಟು ಮಾಡಿಕೊಂಡು ಊಟ ಮಾಡ್ತೀವಿ ನೋಡಿ. ಅಂದರೆ ಕಟ್ಟಿ ರೊಟ್ಟಿ ಅಂದರೆ ತಿನ್ನಲ್ಲ ಯಾರು, ಬಿಸಿ ರೊಟ್ಟಿ ಅಂದರೆ ತಿಂತಾರೆ. ಹಾಗಾಗಿ ಯಾವಾಗ ಬೇಕೋ ಅವಾಗಷ್ಟು ಮಾಡಿಕೊಂಡು ಮಧ್ಯಾಹ್ನ ಒಂದು ಟೈಮ್ ಮಾಡ್ತೀವಿ ಅಷ್ಟೇ, ರಾತ್ರಿ ರೊಟ್ಟಿ ಮಾಡಲ್ಲ. ಚಪಾತಿ ಅಂದರೆ ದೋಸೆ ತಿಂತಾರೆ.
ರೊಟ್ಟಿ ಮಾಡಿಟ್ಟಿದೆ ನೋಡಿ. ನಮಗೆ ಎಷ್ಟು ಬೇಕೋ ಅಷ್ಟೇ ಮಾಡ್ಕೊತೀವಿ ಮಧ್ಯಾಹ್ನ, ಜಾಸ್ತಿ ಮಾಡಿಡಲ್ಲ. ಎಲ್ಲ ಅಡುಗೆ ಆಗಿದೆ. ಇದು ಜೀರಿಗೆ ಕಷಾಯ ನಮ್ಮ ಮನೆಯಲ್ಲೇ ಕುಡಿತಾರೆ, ಹಾಗಾಗಿ ಅವರಿಗೆ ಜೀರಿಗೆ ಕಷಾಯ ಮಾಡಿ ಕೊಡ್ತಾಯಿದ್ದೀನಿ. ಇವಾಗ ಅನ್ನಕ್ಕೆ ಇಡ್ತಾಯಿದ್ದೀನಿ. ಅಂದರೆ ಮಧ್ಯಾಹ್ನನೇ ಅನ್ನ ಮಾಡ್ತೀವಿ, ಬೆಳಗ್ಗೆ ಮಾಡಿಡಲ್ಲ. ಬಿಸಿದೆ ಹಂಗೆ ಮಧ್ಯಾಹ್ನ ಮಾಡಿಕೊಂಡು ಊಟ ಮಾಡೋದು. ಯಾಕಂದರೆ ಸಾಂಬಾರು ಅದು ಎಲ್ಲ ಮಾಡಿದೆ, ಪಲ್ಯನೂ ಮಾಡೋಕ್ಕಿಟ್ಟಿದ್ದೀನಿ ಇವಾಗ. ಹಾಗಾಗಿ ಅನ್ನ ಒಂದು ಮಾಡಿಕೊಂಡು ಆ ಕಡೆ ರೊಟ್ಟಿ ಮಾಡ್ತಾಯಿದ್ದೆ, ಈ ಕಡೆ ನಾನು ಪಲ್ಯ ಮತ್ತು ಅನ್ನನ ಮಾಡ್ತಾಯಿದ್ದೀನಿ. ಮತ್ತು ಎಲ್ಲ ಅಡುಗೆ ಆದ ನಂತರ, ಊಟ ಆದ ನಂತರ ಪಾತ್ರೆ ಎಲ್ಲ ತೊಳ್ಕೊಂಡು ಎಲ್ಲ ಕ್ಲೀನ್ ಮಾಡೋಷ್ಟಿಗೆ ಮಕ್ಕಳೆಲ್ಲ ಬರ್ತಾರೆ ಸ್ಕೂಲಿಂದ. ಅವರು ಸ್ಕೂಲಿಂದ ಬಂದ ನಂತರ ಮತ್ತೆ ಅವರು ಏನು ಕೇಳ್ತಾರೋ ಅದನ್ನು ಸ್ವಲ್ಪ ಮಾಡಿಕೊಡೋದು. ಅವರು ಒಂದೊಂದು ಸಲ ತಿಂತಾರೆ, ಇಲ್ಲ ಅಂತಂದರೆ ಇಲ್ಲ. ಬಂದ ನಂತರ ಸ್ಕೂಲಲ್ಲಿ ಕಟ್ಟಿರೋ ಡ ಬಾಕ್ಸ್ನೇ ಫುಲ್ ಖಾಲಿ ಮಾಡ್ಕೊಂಬಂದಿದ್ರು ಅಂದರೆ ತಿನ್ನಲ್ಲ ಮನೆಯಲ್ಲಿ. ಅಕಸ್ಮಾತು ಹಂಗೆ ವಾಪಸ್ ತೊಗೊಂಬಂದಿದ್ರು ಅಂದರೆ ಬಂದ ನಂತರ ಸ್ವಲ್ಪ ತಿಂತಾರೆ ಏನಾದರೂ. ರೊಟ್ಟಿ ನೋಡಿ, ಅಂದರೆ ಕೈಲಿಂದನೂ ಮಾಡ್ತೀವಿ, ಅಂದರೆ ಲಟ್ಟಿಸ್ತಾರಲ್ಲ ಅದು ಲಟ್ಟಿಸ್ತೀವಿ. ಅಂದರೆ ಜಾಸ್ತಿ ಲಟ್ಸೋದು, ಬಡಿಯಲ್ಲ. ಲಟ್ಸಿದ್ರೆ ತೆಳ್ಳಗಾಗ್ತವೆ ರೊಟ್ಟಿ. ಎಷ್ಟು ತೆಳ್ಳಗಾಗಿದೆ ನೋಡಿ. ತೆಳ್ಳಗೆ ಮಾಡಿದ್ರೆ ತಿಂತಾರೆ, ಅಂದರೆ ದಪ್ಪ ಮಾಡಿದರೆ ತಿನ್ನಲ್ಲ ಯಾರು. ಹಾಗಾಗಿ ತೆಳ್ಳಗೆ ಮಾಡೋದು ರೊಟ್ಟಿ. ಅಂದರೆ ಕಟ್ಟಿ ಆದ್ರೂ ಚೆನ್ನಾಗಿರ್ತವೆ ರೊಟ್ಟಿ. ಅಂದರೆ ಈ ಥರ ಲಾಟ್ಸೋದು. ಇದು ಹಾಗಲಕಾಯಿ ಫ್ರೈ ಮಾಡ್ಬೇಕಂತೇಳಿ ಹಾಗಲಕಾಯಿ ಕಟ್ ಮಾಡ್ತಾಯಿದ್ದೆ. ಅಷ್ಟೇ ಫ್ರೈ ಮಾಡಿಬಿಡೋದು, ಪಲ್ಯ ಎಲ್ಲ. ಹಾಗಾಗಿ ಕಟ್ ಮಾಡ್ತಾಯಿದ್ದೆ. ಎಷ್ಟು ಪಾತ್ರೆ ಇದೆ, ಸ್ವಲ್ಪ ಪಾತ್ರೆ ತೊಳ್ಕೊಬೇಕು. ಮತ್ತು ಆಮೇಲೆ ಊಟ ಆದ ನಂತರ ಮತ್ತೆ ಒಂದಿಷ್ಟು ಪಾತ್ರೆಗಳು ಬರ್ತವೆ.
ಒಂದು ನಾಲ್ಕು ಒಲೆ ಮೇಲೆ ಇಟ್ಟಿವಿ. ಒಂದು ಕಡೆ ಸಾರು, ಒಂದು ಕಡೆ ಪಲ್ಯ, ಒಂದು ಕಡೆ ರೈಸು. ಫುಲ್ ಬ್ಯುಸಿಯಾಗಿದೆ ಒಲೆ. ಒಂದೊಂದು ಸಲ ಸಾಕೆ, ನಾಲ್ಕು ಒಲೆ ಇದ್ರೂ ಸಾಕಾಗಲ್ಲ. ಇವಳು ಜ್ಞಾನ, ಅವಳಿಗೆ ಹುಷಾರಿಲ್ಲ, ಮನೆಯಲ್ಲಿದ್ದಾಳೆ. ಹಾಗಾಗಿ ಇದು ಹಾಗಲಕಾಯಿನ ಫ್ರೈ ಮಾಡ್ಬೇಕಂತೇಳಿ ಹಂಚಿಟ್ಟಿದೆ ನೋಡಿ. ಫ್ರೈ ಮಾಡಿದ್ರೆ ಅಂದರೆ ಕೈ ಇರಲ್ಲ, ಪಲ್ಯ ಮಾಡಿದ್ರೆ ಸ್ವಲ್ಪ ಕೈ ಕೈ ಆಗುತ್ತೆ, ಚೆನ್ನಾಗಾಗುತ್ತೆ ಫ್ರೈ. ಇದಕ್ಕೇನು ಹಾಕೋದಿಲ್ಲ ಅಂದರೆ ಉಪ್ಪು, ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಫ್ರೈ ಮಾಡಿಬಿಡೋದು ಅಷ್ಟೆ. ಅವಳು ಅಳ್ತಾ ಇದ್ದಾಳೆ, ನಾನು ಹಾಕ್ತೀನಿ ಅಂತೇಳಿ ಹಾಗಲಕಾಯಿನ ಹಂಚಲ್ಲೇ ಹಾಕ್ತೀನಿ ಅಂತ ಅಳ್ತಾ ಇದ್ದಾಳೆ. ಕಡೆ ಸಾಂಬಾರು ರೆಡಿಯಾಗಿದೆ, ಕಡೆ ಪಲ್ಯ ಅದು ಅನ್ನ ಮತ್ತು ಗ್ಯಾಸ್ ಮೇಲೆ ಇಟ್ಟಿದ್ದೀವಿ. ಇವಾಗ ಒಂದಿಷ್ಟು ಪಾತ್ರೆ ಇದೆ, ಅದಿಷ್ಟು ತೊಳ್ಕೊಂಡು ತೊಳ್ಕೊಂಡು ಆಗಿದೆ. ಯಾಕಂತಂದರೆ ಮತ್ತೆ ಆಮೇಲೆ ಊಟ ಆದ ನಂತರ ಮತ್ತಿಷ್ಟು ಪಾತ್ರೆ ಬೀಳ್ತವೆ. ಮನೇಲಿ ಮಕ್ಕಳಿದ್ರಂತೂ ಸಿಕ್ಕಾಪಟ್ಟೆ ಪಾತ್ರೆ ಬೀಳ್ತವೆ. ಅವ್ರು ಸ್ಕೂಲಿಗೆ ಹೋದಾಗ ಸ್ವಲ್ಪ ಕಡಿಮೆ ಇರ್ತವೆ, ಅವ್ರು ಬಂದ ನಂತರ ಅಂತೂ ಸಿಕ್ಕಾಪಟ್ಟೆ ಪಾತ್ರೆ ಹಾಕ್ಬಿಡ್ತಾರೆ. ಈ ಕಡೆ ಹಾಗಲಕಾಯಿನ ಫ್ರೈ ಆಗ್ತಾಯಿದೆ. ಇದು ಪಾಲಕ್ ಬೇಳೆನ ರೆಡಿಯಾಗಿದೆ ನೋಡಿ. ಇದು ರೊಟ್ಟಿಯಲ್ಲೂ ಚೆನ್ನಾಗಾಗುತ್ತೆ, ರೈಸಲ್ಲೂ ಚೆನ್ನಾಗಾಗುತ್ತೆ. ಇವತ್ತು ಒಂದೇ ಥರ ಪಲ್ಯ ಮಾಡಿರೋದು, ಇಲ್ಲಾಂದರೆ ಎರಡೆರಡು ಥರ ಮಾಡ್ತೀವಿ ಒಂದೊಂದು ಸಲ. ಇವತ್ತಿನ ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ನೋಡಿ. ಯಾರೆಲ್ಲ ಈ ವಿಡಿಯೋ ನೋಡಿದ್ದಕ್ಕೆ thank you.